ಹಕ್ಕಿಯು ಹಾರುತ್ತಿದೆ ನೀಲ ಗಗನದೊಳು, ಹಕ್ಕಿಯು ಹಾರುತ್ತಿದೆ, ಹಕ್ಕಿಯು ಹಾರುತ್ತಿದೆ ನೀಲ ಗಗನದೊಳು, ಬಯಕೆಯು ಮೂಡುತ್ತಿದೆ, ಬಯಕೆಯು ಮೂಡುತ್ತಿದೆ ಬದುಕಿನ ಆಟಗಳು, ಬಯಕೆಯು ಮೂಡುತ್ತಿದೆ ಬದುಕಿನ ಆಟಗಳು, ನಾಳಿನ ಸೂರ್ಯನ ಕಾಯದಿರು, ನಿನ್ನೆಯ ಸೂರ್ಯನ ನೆನೆಯದಿರು, ನಾಳಿನ ಸೂರ್ಯನ ಕಾಯದಿರು, ನಿನ್ನೆಯ ಸೂರ್ಯನ ನೆನೆಯದಿರು, ಬಾಳ ಪತಂಗವು ಏರುತ್ತ ಇಳಿಯುತ್ತ ಇಳಿಯುತ್ತ ಬಾಳ ಪತಂಗವು ಏರುತ್ತ ಇಳಿಯುತ್ತ ಇಳಿಯುತ್ತ ನಾಳಿನ ಕಥೆಯ ಬಲ್ಲವರಾರು, ಎಲ್ಲ ಸಮಯವು ಕಳೆಯುವುದಿಲ್ಲಿ, ಎಲ್ಲ ನೋವು ಮರೆಯಾಗುವುದಿಲ್ಲಿ, ಮರೆತು ನಲಿಯಲು ಬದುಕ ಕಲೆಯಲ್ಲಿ ಚೈತ್ರೋದಯವು ನಿಶ್ಚಿತ, ಚೈತ್ರೋದಯವು ನಿಶ್ಚಿತ. ಹಕ್ಕಿಯು ಹಾರುತ್ತಿದೆ ನೀಲ ಗಗನದೊಳು, ಹಕ್ಕಿಯು ಹಾರುತ್ತಿದೆ ನೀಲ ಗಗನದೊಳು.
ಅಯ್ಯೋ ದೇವ್ರೆ, ಒಂದು ಮಧ್ಯಾಹ್ನದ ಹೊತ್ತಿಗೆ ಮನೆಯಲ್ಲಿ ನಾವು ನಿದ್ರೆ ಮಾಡುವಾಗೂ ಇಲ್ಲ.
ಹ್ಮ್
ಏನು ರಗಳೆ, ಏನ್ ರಗಳೆ.
ಹ್ಮ್
ಆತಿಥ್ಯವ್ರು ನೋಡಿದ್ರೆ ಚಪ್ಪಲಿ.
ಹೊಡಿತಾರೆ, ಈ ಕಡೆ ನೋಡಿದ್ರೆ ಬೊಬ್ಬೆ ಹೊಡಿತಾರೆ. ಇದೆಲ್ಲ ಯಾಕೆ ಮನೆ ಬಾಗಿಲು?
ನಾನು ಮಾವ.
ಅಂಬರ, ನೀನು ಹನ್ನೆರಡು ವರ್ಷ ವಿದ್ಯಾಭ್ಯಾಸ ಮುಗಿಸಿ ಮನೆಗೆ ಬಂದೇ ಬಿಟ್ಟೇನೆ.
ಹೌದು. ಹಾ. ಹೌದು ಮಾವ.
ಇಷ್ಟು ಬೇಗ ಹನ್ನೆರಡು ವರ್ಷ ಮುಗಿದೋಯ್ತೇನೆ.
ಅಯ್ಯೋ ಮಾವ, ಅದು ಹಾಗೆ ನಮಗೊಮ್ಮೆ ಸಂತೋಷವಿದ್ರೆ ನಮ್ಮನ್ನು ನಾವು ಮರೆತರೆ ಸಮಯ ಹೋಗುವುದೇ ಗೊತ್ತಾಗುವುದಿಲ್ಲ.
ಏನು? ಓಹೋ,
ಚಿಂತೆಗಳು ಬಂದ್ರೆ ಹೇಗೆ ಕಲಿಯುವುದಪ್ಪ ಇವತ್ತು ಅಂತ ಅನ್ನಿಸುದು ನಮಗೆ.
ಅದು ಹಾಗೆ ಏನು ಮಾಡ್ಲಿಕ್ಕಿಲ್ಲ.
ಹಾ. ಏನ್ ಮಾವ?
ಆದ್ರೆ ನಿಜವಾಗಿ ಚಿಂತೆ ಮಾಡ್ಕೊಳ್ಳೋರು ಮಾಡ್ಕೊಳ್ಳೋದಿಲ್ಲಲ್ಲ, ಅದು ಸಮಸ್ಯೆ.
ಹಾ. ಹಾ. ಹೀಗೆ ಅಂತ ನೀನ್ ಚಿಂತೆ ಮಾಡಬೇಡ.
ನಾನು ಯಾವ ನಾ ಚಿಂತೆ ಮಾಡ್ಕೊಳ್ಳೋದು ಹೀಗಿರ್ತಿದ್ದ
ನಾ ನಾನು ಅದಕ್ಕೆ ಮನಸ್ಸು ಹಗುರಾಗಲಿಕ್ಕೆ ಕುಣಿಯುತ್ತಾ ಇದ್ದೆ.
ನಿನ್ನ ಮನ್ಸ ಎಂತ ಮಾಡ್ತಿದ್ದೆ ನೀನು?
ಹೌದು, ಕುಣಿಯುತ್ತಾ ಇದ್ದೆ.
ನಾಟ್ಯ
ಹಾ.
ಯಾರಿಗೆ ಬೇಕಿದೆ ನಿನ್ನಯ ನಾಟ್ಯವು? ಯಾರಿಗೆ ಬೇಕಿದೆ ನಿನ್ನಯ ನಾಟ್ಯವು? ಯಾರಿದು ಕಂಡಿಲ್ಲ, ಯಾರಿದು ಕಂಡಿಲ್ಲ. ಊರಿಗೆ ಕಲಿಸುವ ಚಾವಡಿ ಬಲ್ಲೆನು ಮೂಲೆಯ ಮೂಲೆಯಲ್ಲಿ.
ನಾಟ್ಯ, ಅಯ್ಯೋ ದೇವರೇ,
ಹಾ. ಗುರುಕುಲದಲ್ಲಿ ಕೇವಲ ವಿದ್ಯೆಯನ್ನು ಮಾತ್ರ ಅಲ್ಲ, ಈ ಕಲೆಗಳನ್ನು ಅಭ್ಯಾಸ ಮಾಡಿದ್ದೇನೆ ಮಾವ.
ಅದು ನಮ್ಮ ಉದ್ಯೋಗ ಬಿಡು, ನಾವು ಅದನ್ನು ಮಾಡ್ಲೇಬೇಕು.
ಹಾ. ಆ ವಿಶೇಷವಾದ ಪರಿಣಿತಿ ಆಸಕ್ತಿ ನಮಗದ್ರಲ್ಲಿ.
ಆಗ್ಲಿ, ನೀ ಕಲ್ತದ್ದು ತಪ್ಪಲ್ಲ, ಆದ್ರೆ ಎಲ್ಲಿ ಕುಣಿಯುವುದು?
ಹಾ.
ಮನೆ ಬಾಗಿಲಲ್ಲ.
ಆ ಮನೆ ಅಂಗಳದಲ್ಲಿ.
ನಾಟ್ಯ ಕಲಿತ ಮೇಲೆ ಅದನ್ನು ಪ್ರದರ್ಶಿಸುವುದಕ್ಕೆ ವೇದಿಕೆ ನಿರ್ಮಾಣ ಮಾಡಿಕೊಳ್ಳಬೇಕು.
ಬೇಕು ಬೇಕು.
ಅಲ್ಲದೆ ಹೋದ್ರೆ ನಾವು ಕಲ್ತಿದ್ದೇವೆ ಅಂತ ಮನೆ ಬಾಗಿಲಲ್ಲ ಅಂಗಳದಲ್ಲೆಲ್ಲ ಕುಣಿತಾ ಇರುವುದೇನೆ?
ಹಾ. ಯಾಕೋ ನನ್ನನ್ನೇ ನಾನು ಮರೆತು ಬಿಟ್ಟೆ. ಗುರುಮಠದಿಂದ ದೀರ್ಘವಾದಂತ ಪ್ರಯಾಣ, ಮನೆ ಅಂಗಳಕ್ಕೆ ಬಂದು ನಿಂತನೇ ಇಲ್ವೋ, ಸುರಕ್ಷಿತ ತಾಣಕ್ಕೆ ಬಂದೆ.
ಹ ಹ ಅಲ್ಲ, ಈ ಕುಣಿತ ಎಲ್ಲ ಬೇಕಾ?
ನನಗೆ ಅರಿವಿಲ್ಲದೆ ನಾನು ಕುಣಿದೆ. ಏನು ಬೇಡದೆ?
ಏನೇ ನಾವೇನು ಕುಣಿತ ಕಾಣದೆ ಹೋದವರ?
ಹಾ. ಅಯ್ಯೋ,
ಎಂತೆಂತವ್ರು ಕುಣಿತ ನೋಡಿದ್ದೇನೆ ನಾನು
ನಿನ್ನ ಜೀವನಾನುಭವ ದೊಡ್ಡದು.
ಅಲ್ವಾ? ಅದಲ್ಲದೆ ನಾನೇನು ಕುಣಿತ ಕಲಿಯದೆ ಹೋದವನ?
ಅಬ್ಬಬ್ಬಾ.
ನಾನೆಷ್ಟು ಕುಣಿದಿದ್ದೇನೆ ಗೊತ್ತುಂಟ ನಿನಗೆ?
ಹಾ.
ಅಂತದ್ರಲ್ಲಿ ನಮ್ಮ ಮನೆಯ ಅಂಗಳದಲ್ಲಿ ನೀವು ನೋಡು, ಅತಿ ಅತಿಥಿಯರು ನೋಡು,
ಇಲ್ಲಿ ಮಾವ ನೋಡಿ ಸಂತೋಷ ಪಡುತ್ತಾರೆ.
ಸಂತೋಷ ಪಡುವುದಲ್ಲ, ಇವಳು ಕಲ್ತ್ಕೊಂಡು ಬಂದ್ಲು ಹುಚ್ಚಿಡ್ದು ಬಂದ್ಲು ಅಂತ ಮಾತಾಡ್ಕೊಂಡ್ರೆ.
ಹಾ. ಹಾಗಲ್ಲ, ನನಗೆ ಮೈ ಮರೆತು ಹೋಯಿತು ಮಾವ. ಅಲ್ಲ, ಅವ ಅವರು ಬಿಡು, ನೀ ನೋಡಿದ್ರೆ ಸಂತೋಷ ಪಡ್ತೀಯ. ಈಗ ನಿನ್ನ ಸಮ್ಮುಖದಲ್ಲಿ ಕುಣಿಯಲಿ ನಾನು.
ಈಗ ನೀ ಕುಣಿದದ್ದೇ ಸಾಕು, ಮತ್ತು ಕುಣಿಯುವ ಅಗತ್ಯತೆ ಇಲ್ಲ, ಅದರ ನಿರೀಕ್ಷೆಯೂ ನನಗಿಲ್ಲ.
ಹಾ. ಇಲ್ಲ ಮಾವ, ನನಗೆ ಅಪೇಕ್ಷೆ ಇರುವುದು ಏನು ಗೊತ್ತೇ?
ಏನು?
ಕೇವಲ ಒಂದಿಷ್ಟು ನಮ್ಮ ಜೀವನಕ್ಕೆ ಏನು ಬೇಕೋ ಅಷ್ಟು ಕಲಿತರೆ ಸಾಲದು, ಉನ್ನತ ವ್ಯಾಸಂಗವನ್ನು ಮಾಡಬೇಕೆನ್ನುವ ಹಾಗೆ.
ಹ ಹ
ಅಂದ್ರೆ ವಿದ್ವತ್ ಅನ್ನುವಂಥದ್ದು ಉಂಟು ತಾನೆ.
ಮತ್ತು ಹೌದು,
ಈ ಕಲೆಯಲ್ಲೂ ವಿದ್ವತ್ತನ್ನು ನಾವು ಸಂಪಾದಿಸಬೇಕು.
ಹ
ಹಾಗಾಗಿ ಉನ್ನತ ವ್ಯಾಸಂಗ ಮಾಡುವುದಕ್ಕೆ ವಿಶ್ವವಿದ್ಯಾನಿಲಯಕ್ಕೆ ನನ್ನನ್ನು ಕಳಿಸಿಕೊಡು ಮಾವ. ಅಲ್ಲಿ ಒಂದಿಷ್ಟು ನರ್ತನದಲ್ಲಿ ವಿಶೇಷವಾದ ಪರಿಣತಿಯನ್ನು ಹೊಂದುತ್ತೇನೆ. ಆಗದೆ ಮಾವ, ನನಗೆ ಇನ್ನೊಂದಿಷ್ಟು ಕಲಿಬೇಕು ಅಂತ ಆಸೆ ಉಂಟು.
ವಿಶ್ವವಿದ್ಯಾನಿಲಯಕ್ಕೆ ನಿನ್ನನ್ನ ಕಳಿಸಿಕೊಡ್ಬೇಕು.
ಆ ನನ್ನನ್ನು ಕಲಿಸಿಕೊಡು. ಹಾ. ಅದರಲ್ಲಿ ಕಲಾ ವಿಭಾಗಕ್ಕೆ ನರ್ತನದಲ್ಲಿ ನಾನು ವಿಶೇಷವಾದ ಅಭ್ಯಾಸ ಮಾಡ್ತೇನೆ.
ವಿದ್ವತ್ತನ್ನು ಪಡೆದು ವಿದು ವಿದೂಷಿ ಆಗಿ ಬರ್ಬೇಕೆನ್ನುವ ಆಸೆ ನಿನ್ನ ಆಸೆ.
ಹಾ, ವಿದುಷಿ ವಿದುಷಿ ಆಗುತ್ತೇನೆ.
ಅದಾದ್ರೆ ನನ್ನ ಆಸೆ ಬೇರುಂಟು.
ಹಾ.